ಇದೆ ನೋಡಿ, ಈ ಥರ ಸೇರಿದ್ದಾರೆ ಇಲ್ಲಿ. ತಮ್ದಿರಲ್ಲ.
ಎಲ್ಲ ಅಣ್ಣ ತಮ್ಮರು ಅರವತ್ತು ಎಪ್ಪತ್ತು ಮನೆ ಇದೀವಿ.
ಹಾ
ಎಲ್ಲ ಹಳ್ಳಿಯರು ಬರ್ಬೇಕು, ಅಲ್ಲೆಲ್ಲ ಹೋದವರು ಬರ್ಬೇಕು.
ಹಾ ಪಲಾರ ಕೊಡ್ತಾ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರತಿ ವರ್ಷವೂ ಅಷ್ಟೇ ನಾವು ಗೌರಿ ಹಬ್ಬ ಗೌರಿ ಗಣೇಶನ ಹಬ್ಬದಲ್ಲಿ ನಾಗರು ಕಂಪಲ್ಸರಿ ಮಾಡಲೇಬೇಕು. ನೀವು ಯಾವ ಹಬ್ಬ ಮಾಡ್ತೀರೋ ಬಿಡ್ತೀರೋ, ನಾಗರಂತೂ ಕಂಪಲ್ಸರಿ ಮಾಡಲೇಬೇಕು ನಾವು. ಹಂಗಾಗಿ ಈ ಸಲ ಬಂದಿದ್ವಿ. ಅದ್ರ ಜೊತೆಗೆ ಇಲ್ಲಿ ನೋಡಿ, ನಾಗರದು ಇಷ್ಟು ವರ್ಷ ಆದ್ರೂ ಕಲ್ಲುಗಳು ಎಲ್ಲ ಬಿದ್ದು ಹಿಂಗಾಗ್ಬಿಟ್ಟಿದೆ ನೋಡಿ, ಹಿಂಗೆ ಹಿಂಗಾಗಿದೆ ನೋಡಿ, ಈ ಥರ ಆಗಿದೆ. ಇವಾಗ ಅದಕ್ಕೆ ನಾವು ಇಲ್ಲೆಲ್ಲ ಕಡಪಾದ ಕಲ್ಲು ತಂದಿದ್ವಿ. ಇಲ್ಲಿ ನೋಡಿ, ಕಡಪಾದ ಕಲ್ಲು ತಂದಿದ್ವಿ. ಇವಾಗ ನಾವು ಇದನ್ನು ರೆಡಿ ಮಾಡಬೇಕು. ರೆಡಿ ಮಾಡಿಬಿಟ್ಟು ಇದನ್ನು ಮಾಡ್ತೀವಿ. ಇವಾಗ ನಾವು ಇದು ಮಾಡಿಬಿಟ್ಟು ನಾಳೆ ಬೆಳಿಗ್ಗೆ ಹಬ್ಬ ಇದೆ, ಆವಾಗ ನಾಗರ ಪೂಜೆ ಮಾಡಬೇಕು. ನೋಡೋಣ, ಬೆಳಿಗ್ಗೆದು ನಾನು ಇದ್ರ ಜೊತೆಗೆ ವೀಡಿಯೋ ಹಾಕ್ತೀನಿ, ನೋಡೋಣ ಹೆಂಗಾಗುತ್ತೆ ಹಬ್ಬ. ಓಕೆನಾ? ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಇದು ಇವಾಗ ಕ್ಲೀನ್ ಮಾಡ್ತಿರೋದೇನಕ್ಕೆ?
ನಾಗರ ಕಲ್ಲು ಇಡಾಕ್ತೀನಿ,
ಹೌದಾ?
ಕಲ್ಲು ಇಡಕ್ಕೆ ಮಾಡ್ತಾ ಇದ್ವಿ.
ಯಾವ ಯಾವ ಥರ ಕಲ್ಲಿದಾವಂತ
ಅಲ್ಲೇ ಇದೆ.
ಹಾಂ ತೋರ್ಸ್ಲಾ? ಇದು ನೋಡಿ, ಇದೊಂದು ಇದೊಂದು ಇದು ಒಂದು.
ಸಾಕು ಸಾಕು ಸಾಕು. ಇಲ್ಲ ನೋಡಿ ಸ್ನೇಹಿತರೆ, ಈ ಥರ ಮಾಡಿದ್ದೀವಿ ಇವಾಗ. ಈ ಥರ ಎಲ್ಲ ಮಾಡಿದ್ದೀವಿ ಇವಾಗ. ಇದನ್ನು ನಾವಿವಾಗ ಸ್ವಲ್ಪ ಸಿಮೆಂಟೆಲ್ಲ ಹಾಕಿ ರೆಡಿ ಮಾಡ್ತೀನಿ ಇವಾಗ. ಸಿಮೆಂಟು, ಜಲ್ಲಿ ನೋಡಿ, ಜಲ್ಲಿ ಎಲ್ಲ ತಂದಿದ್ದೀನಿ. ನೋಡಿ, ಸೇಫ್ಟಿ ಇದೆ ಸ್ವಲ್ಪ, ಜಲ್ಲಿ ಗಿಲ್ಲಿ ಎಲ್ಲ ತಂದಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ತೀನಿ ಇವಾಗ. ನೋಡಿ, ಜಲ್ಲಿ, ಸಿಮೆಂಟು, ಫುಲ್ಲು ಎಮ್ ಸ್ಯಾಂಡ್ ಎಲ್ಲ ತಂದಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಇದು ಮಾಡಿಬಿಟ್ರೆ ಕೆಲಸ ಆಗುತ್ತೆ. ಇಲ್ಲಿ ರೆಡಿ ಆಯಿತು ಇವಾಗ. ಇಲ್ಲಿ ನೋಡಿ, ಹಿಂಗಾಯಿತು. ಸ್ವಲ್ಪ ಕೆಲಸ ಬಾಕಿ ಇದೆ. ಇವಾಗ ಸದ್ಯಕ್ಕೆ ಹಬ್ಬ ಇರೋದ್ರಿಂದ ಇವತ್ತು ಇಷ್ಟು ಮಾಡಿದ್ವಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಕೆಲಸ ಕಾಮಗಾರಿ ಮಾಡ್ಕೋಬೇಕು. ಚಿನ್ನಿ, ಹೊರಡೋದ ಇವಾಗ? ಎಲ್ಲಿಗೆ ಹೊರಡೋದು ಇವಾಗ?
ಇವಾಗ ನಮ್ಮ ದೇವ್ರ ಹತ್ರ
ಊರೊಳಗಡೆ ಸ್ನೇಹಿತರೆ, ಇವಾಗ ನಾಗರ ಪೂಜೆಗೆ ಅಲ್ಲಿ ಊರೊಳಗಡೆ ಹೋಗ್ಬೇಕು ನಾವು. ತೋಟದ ಮನೆ ಇರೋದ್ರಿಂದ ಇವಾಗ ನಾವು ಊರೊಳಗಡೆ ಹೋಗಿ ಎಲ್ಲ ಅಣ್ಣ ತಮ್ಮದಿರೆಲ್ಲ ಸೇರ್ತೀವಿ. ಸೇರಿಬಿಟ್ಟು ಅದು ಪೂಜೆ ಎಲ್ಲ ಆದಮೇಲೆ ಮತ್ತೆ ಇಲ್ಲಿ ತೋಟಕ್ಕೆ ಬರಬೇಕು. ಇವಾಗ ತೋಟಕ್ಕೆ ಸಾರಿ ಊರೊಳಗಡೆ ಹೋಗ್ತಾ ಇದೀವಿ ನಾವು. ಹಾಂ ನಡ್ರಿ ಚಿನ್ನಿ,
ಬನ್ನಿ.
ನಡಿ ಹೊರಡ್ತೀವಿ ಇವಾಗ.
ಹಾ, ಇವಾಗ ನಾವು ಹೊರಟಿದೀವಿ.
ಹಾಂ ಇವಾಗ ದೇವ್ ಹೋಗ್ತಾ ಇದೀವಿ. ಇವಾಗ ನಾವು ಇಲ್ಲಿಂದ ನಾವೆಲ್ಲ ನಮ್ಮ ಏನು ನಮ್ಮ ಚಿಕ್ಕಪ್ಪರು, ದೊಡ್ಡಪ್ಪರು, ಮತ್ತು ನಮ್ಮ ಅಯ್ಯರು ಎಲ್ಲ ಸೇರಿ ಒಟ್ಟಿಗೆ ನಾಗರು ಮಾಡಕ್ಕೆ ಹೋಗ್ತಾ ಇದೀವಿ. ಹ್ಞೂ ನಡೀತೀನಿ. ಇದೇ ವಿಶೇಷ. ಎಲ್ಲ ಹಬ್ಬಗಳಲ್ಲೂ ಅಷ್ಟೇ, ಯಾರು ಸೇರಲ್ಲ. ಗೌರಿ ಹಬ್ಬದಲ್ಲಿ ಮಾತ್ರ ನಮ್ಮ ಕುಟುಂಬ ಏನಿದೆ ಎಲ್ಲರೂ ಇದಕ್ಕೆ ಬರ್ತೀವಿ ನಾವು. ಅಂದರೆ ಎಲ್ಲ ಒಟ್ಟಿಗೆ ಹೋಗಿ ನಾಗರ ಪೂಜೆ ಮಾಡೋಕೆ. ಹ್ಞೂ ನಡ್ರಿ ದೊಡ್ಡಮ್ಮ, ಶಾಂತ್ರಮ್ಮ ನಡ್ರಿ. ನೋಡ್ರಿ ಎಲ್ಲರೂ ಹೊರಟ್ವಿ ನಾವು ಇವಾಗ ತೋಟದ ದೇವ್ರಿಗೆ, ಇದು ಸಾರಿ ಇದಕ್ಕೆ ನಾಗರ ಪೂಜೆಗೆ ಹೊರಡ್ತೀವಿ ಇವಾಗ. ತೋಟದ ದೇವ್ರನ್ನಕ್ಕೆ ಬರುತ್ತೆ. ಎಲ್ಲರೂ ಹೋಗ್ತಾ ಇದೀವಿ. ನಡ್ರಿ ಚಿನ್ನಿ, ನಡ್ರಿ.
ಪಪ್ಪ, ಗಾಡಿ ಇಲ್ಲ ಇತ್ತು.
ಹಾಂ ಅಲ್ಲಿ ನೋಡಿ ಅಂತ, ಅಯ್ಯಯ್ಯೋ ಹೋಗ್ತಾ ಇದೀವಿ ಎಲ್ಲ. ಇದು ನಮ್ಮ ಕುಟುಂಬ, ಇದು ಒಟ್ಟು ಕುಟುಂಬ ಇದು. ಹ್ಞೂ ಇದೊಂದೇ ಹಬ್ಬದಲ್ಲಿ ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡೋದು. ಗೌರಿ ಹಬ್ಬಕ್ಕೆ ಎಲ್ಲರೂ ಕಂಪಲ್ಸರಿ ಬರಲೇಬೇಕು. ನೋಡಿ ಬರ್ ಹೋಗ್ತಾ ಇದೀವಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ ಕಾಣಿಸ್ತಾ ಇದ್ದಾರೆ. ಎಲ್ಲರೂ ಸೇರ್ಬೇಕಿಲ್ಲಿ. ಹಂಗಾಗಿ ಅಣ್ಣ ತಮ್ಮದಿರೆಲ್ಲ ಬರ್ತಾರೆ ಇಲ್ಲಿಗೆ, ಸೇರಿದ್ದಾರೆ ಇಲ್ಲಿ. ನಮ್ಮೂರಿಂದ ಆಲ್ಮೋಸ್ಟ್ ಎಲ್ಲರೂ ಸೇರ್ಕೊಂತಾರೆ ಇಲ್ಲಿ. ಇಲ್ಲಿ ನೋಡಿ ಎಲ್ಲ ಅಣ್ಣ ತಮ್ಮದಿರು ಸೇರಿದ್ದಾರೆ ಇಲ್ಲಿ. ಇಲ್ಲಿ ಊರವರೆಲ್ಲ ಸೇರಿ ನಾಗರು ಮಾಡೋದು ಇದು. ಕೆಲವರು ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ನಾವು ಇವಾಗ ಬಂದಿದ್ವಿ ನೋಡಿ. ಇವಾಗ ಆಕ್ಚುಲಿ ಇವಾಗ ಏನ್ ಹೇಳ್ಬೇಕು ಅಂತಂದ್ರೆ, ಈ ಹಬ್ಬದಲ್ಲೇ ನಾವು ಪಟಾಕಿ ಹೊಡಿಯೋದು. ಈ ಹಬ್ಬ ಬಿಟ್ರೆ ಯಾವ ಹಬ್ಬದಲ್ಲೂ ಹೊಡಿಯಲ್ಲ ಪಟಾಕಿನ. ಪಟಾಕಿ ಈ ಹಬ್ಬದಲ್ಲೇನೆ ಹೊಡಿಯೋದು. ಮಕ್ಕಳೆಲ್ಲ ಪಟಾಕಿ ಹೊಡಿತಾರೆ ನೋಡಿ. ಎಲ್ಲರೂ ಊರವರೆಲ್ಲ ಬಂದು ಸೇರಿಬಿಟ್ಟು ಇಲ್ಲೇ ಮಾಡ್ತೀವಿ. ನಾಗರು ನೋಡಿ ಇದೇನೆ ನೋಡಿ, ಎಲ್ಲರೂ ಮಾಡ್ತಾ ಇದ್ದಾರೆ ಪೂಜೆ. ನೋಡಿ ಪೂಜೆ ಮಾಡ್ತಾರೆ, ಎಲ್ಲ ರೆಡಿ ಮಾಡ್ಕೊಂತಾರೆ ನೋಡಿ. ಈ ತರ ಹುತ್ತದಲ್ಲಿ ನಾಗರ ಪೂಜೆ ಮಾಡ್ತಾರೆ. ಎಡೆ ಹಾಕ್ಬಿಟ್ಟು ನಾಗರ ಪೂಜೆ ಮಾಡ್ತಾರೆ.
ಎಲ್ಲಾರು ಕೊಡು.
ಈ ತರ ಮಾಡ್ತಾರೆ ನೋಡಿ. ಈ ತರ ಚಿಗಣಿ, ತಂಬಿಟ್ಟು ಮತ್ತೆ ಹಣ್ಣು ಇವೆಲ್ಲ ಇಡ್ತಾರೆ ಎಡೆಗೆ. ನೋಡಿ, ಈ ತರ ಇಟ್ಬಿಟ್ಟು ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ತರ ಇಟ್ಬಿಟ್ಟು ಎಡೆ ಮಾಡ್ತಾರೆ. ನಾಗರಿಗೆ ಈಗ ಯಾಕೆ ಎಲ್ಲಾರು ಬಂದು ಇಲ್ಲಿ ಒಟ್ಟಿಗೆ ಮಾಡ್ತೇವೆ ಅಂತ ನೋಡೋಣ. ನಮ್ಮ ಮೈ ಕೇಳ್ತೀನಿ, ಅಯ್ಯ ಹೇಳ,
ಹ್ಮ್
ಯಾಕೆ ಇಲ್ಲಿ ಎಲ್ಲರೂ ಸೇರಿ ಒಟ್ಟಿಗೆನೆ ನಾಗರು ಮಾಡ್ತೀವಿ?
ಮೊದ್ಲಿಂದಲೂ ಇದು ಬನಶಂಕರಿದು ಮಕ್ಕಳೆಲ್ಲ ಬಂದು ಎಲ್ಲರೂ ಸೇರ್ಬೇಕು ವರ್ಷಕ್ಕೊಂದ್ಸಲಿ.
ಹಾ ಹಾ ಓಕೆ.
ಅದಕ್ಕೆ ಸಲುವಾಗಿ ವರ್ಷಕ್ಕೊಂದ್ಸಲಿ ಮಾಡ್ಬೇಕು ಅಂತ ಮೊದ್ಲಿಂದ ಅಮ್ಮ ಹಿಂಗ ಅಪ್ಪಣೆ ಆಯ್ತಿದು.
ಹಾ ಹಾ ಒಟ್ಟಿಗೆ ನಮ್ಮ ಅಣ್ಣ ತಮ್ಮದಿರೆಲ್ಲ.
ಅದರಿಂದ ಎಲ್ಲ ಒಂದೇ ಸೇರ್ಕೆ ಮಾಡ್ತೀವಿ. ಎಲ್ಲ ಅಣ್ಣ ತಮ್ಮಗಳು ಅರವತ್ತು ಎಪ್ಪತ್ತು ಮನೆ ಇದೀವಿ.
ಹಾ
ಎಲ್ಲ ಹಳ್ಳಿಯರು ಬರ್ಬೇಕು, ಅಲ್ಲೆಲ್ಲ ಹೋದವರು ಬರ್ಬೇಕು, ಇಲ್ಲೇ ಮಾಡ್ಕೊಂಡು ಹೋಗ್ಬೇಕು ಒಂದು ವರ್ಷಕ್ಕೊಂದ್ಸಲಿ.
ಹಾ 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 ಇದು ಇದೊಂದೇ ಹಬ್ಬದಲ್ಲ ಈ ತರ?
ಹಾಂ ಹಾಂ ಇಲ್ಲೇ ಇದೊಂದೇ ಗೌರಿ ಹಬ್ಬದ ಮಾತ್ರ.
ಹಾ ಗೌರಿ ಹಬ್ಬ ಮಾತ್ರ ಕಂಪಲ್ಸರಿ ಮಾಡ್ಲೇಬೇಕು.
ಹಾಂ ಬರಲೇಬೇಕು, ಮಾಡಲೇಬೇಕು, ಯಾರು ಬಿಡಂಗಿಲ್ಲ.
ಹಾ ಓಕೆ. ಪೂಜೆಗೆ ರೆಡಿ ಆಗ್ತಾ ಇದೆ ನೋಡಿ. ಎಡೆ ಗಿಡೆ ಎಲ್ಲ ಇಡ್ತಾ ಇದ್ದಾರೆ. ಆಮೇಲೆ ನೋಡೋಣ, ನಮ್ ದೊಡ್ಡಮ್ಮನ್ ಕೇಳೋಣ ಯಾವ ತರ ಇದನ್ನ ರೆಡಿ ಮಾಡ್ತಾರೆ, ಹೆಂಗ್ ಮಾಡ್ತಾರೆ ಇದರದು ಅಂತ.
ಎಲ್ಲಾರು ವರ್ಷಕ್ಕೊಂದ್ಸಲ ಯಾಕೆ ಸೇರ್ತೀವಿ? ನಾಗಪ್ಪ ಮಾಡಕ್ಕೆ ಅಂತ.
ಹೌದು, ಯಾಕೆ ಇದ್ರ ವಿಶೇಷತೆ ಏನು?
ಪೂಜೆ
ಎಲ್ಲಾರು ಬಂದು ಒಟ್ಟಿಗೆ ಸೇರ್ತೀವಲ್ಲ.
ಒ- ಒಟ್ಟಿಗೆ ಸೇರೋದು ಏನಪ್ಪಾ ಅಂತಂದ್ರೆ, ಇದು ಒಂದ್ ಅಣ್ಣ ತಮ್ಮತನ, ಒಂದ್ ನಾಗಪ್ಪ ಮಾಡ್ಬೇಕು ಅನ್ನೋದು ಒಂದು ಅದು ಹಿಂದಿನಿಂದ ನಡ್ಕೊ ಬಂದೈತೆ.
ಹಾ ಹಾ
ಆದ್ರಿಂದ ಸೇರ್ತಾ ಇದೀವಿ.
ಹಾ ಎಲ್ಲಾರು ಸೇರಿ ಒಟ್ಟಿಗೆ ನಾಗರು ಮಾಡ್ತೀವಿ.
ಹ್ಮ್ ನಾ ಮಾಡ್ತಾ ಇದೀವಿ.
ಇದು ಮಾಡಾದ್ಮೇಲೆ ನಮ್ ತೋಟದಲ್ಲಿರೋ ನಾಗರುಗಳನ್ನ ಅವ್ರವ್ರ ಹೋಗಿ ಮಾಡ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್.
ಸರಿ ಸರಿ. ನೋಡಿ ಪೂಜೆ ಪೂಜೆ ಸ್ಟಾರ್ಟ್ ಆಯ್ತು. ಪೂಜೆ ಮಾಡ್ತಾ ಇದಾರೆ ನಮ್ ದೊಡ್ಡಮ್ಮ. ಇವಾಗ ನಮ್ಮ ಮನೆಯವರೆಲ್ಲ ಸೇರಿ ಪೂಜೆ ಮಾಡ್ತೀವಿ. ಇವಾಗ ಎಡ ಎಲ್ಲ ಇಟ್ಟಾಯ್ತು,
ನೀರು ಹಾಕೇ ಇಲ್ಲ,
ಪೂಜೆ ಆಗ್ತಾ ಇದೆ. ನನ್ ಮಗನು ಪೂಜೆ ಮಾಡ್ತಾ ಇದ್ದಾನೆ ಇವಾಗ.
ರಮೇಶ್ ಭವಾನಿ, ನೀರು ಹಾಕೇ ಇಲ್ವಲ್ಲ.
ಪೂಜೆ ಆಗ್ತಾ ಇದೆ. ಕ್ಲೀನ್ ಈ ಕಡೆಗೂ ಬಾ, ಹಂಗೆ ಚಿನ್ನಿ ಈ ಕಡೆಗೂ ಪೂಜೆ ಮಾಡಕ್. ಇಲ್ಲಿ ಪೂಜೆ ಮಾಡಲ್ಲಿ.
ಆಶಾ.
ಪೂಜೆ ನೋಡಿ ಈ ತರ ಮಾಡ್ತಾರೆ ಎಲ್ಲಾರು. ಎಲ್ಲರೂ ಸೇರಿದ್ದಾರೆ ಈ ಸಲ, ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದಾರೆ. ನಮ್ಮ ಅಣ್ಣ ತಮ್ಮದಿರು ಯಾರು ಇದ್ರೆ ಎಲ್ಲರೂ ಬಂದಿದ್ದಾರೆ ಈ ಸಲ. ಅಪ್ಪಿ, ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಎಲ್ಲರೂ ಬಂದು ಒಟ್ಟಿಗೆ ಮಾಡ್ತೀವಲ್ಲ?
ಹಾ ಹೇಳಿ. ಎಲ್ಲ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲಾರು ವರ್ಷಕ್ಕೊಂದ್ಸಲ ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ ಪೂಜೆ ಎಲ್ಲ.
ಹಾ, ವರ್ಷಕ್ಕೆ ಒಂದೇ ಸಲ ಅಲ್ಲ ಈ ತರ ಎಲ್ಲರೂ ಸೇರೋದು?
ಹಾ ಹೌದು.
ಇದನ್ ಬಿಟ್ರೆ ಯಾವ ಹಬ್ಬದಲ್ಲೂ ಅಷ್ಟು ಸೇರಲ್ಲ.
ಇಲ್ಲ ಇಲ್ಲ, ನೋಡಿ ಎಷ್ಟು ಚೆನ್ನಾಗಿದ್ದಾರೆ.
ಓಕೆ, ಎಲ್ಲೇ ಇದ್ರು ಬರ್ಬೇಕು ಇದೊಂದು ಹಬ್ಬದಲ್ಲಿ ಮಾತ್ರ.
ಹಾ ಬರ್ಬೇಕು. ಹೌದು.
ಪೂಜೆ ಎಲ್ಲ ಆದ್ಮೇಲೆ ಈ ತರ ಹಾಲು ತುಪ್ಪ ಬಿಡ್ತಾರೆ ನೋಡಿ. ಈ ತರ ಹಾಲು ತುಪ್ಪ ಬಿಡ್ಬೇಕು. ಪೂಜೆ ಮಾಡ್ತಾ ಇದ್ದಾರೆ.
ಗ್ರಾಮದ ದೇವರು ನಾಗಪ್ಪ ಎಲ್ಲರೂ ಒಟ್ಟಿಗೆ ಮಾತಾ ಮಾಡ್ತೀವಿ.
ಹಾ, ಹೌದಾ?
ಹ್ಮ್ ಹಿರಿಯರಿಂದ ಪೂರ್ವಿಕರಿಂದ ಏನ್ ಬಂದೈತೆ ಅದನ್ನ ನಾವು ವರ್ಷ ವರ್ಷ ಅನುಸರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದೀವಿ.
ಇದು ಅಂದ್ರೆ ಹಿರಿಯರಿಂದ ಬಂದಿರೋದು ಇದು. ಹಾ, ನಾವು ಅನುಸರಿಸ್ಕೊಂಡು ಹೋಗ್ತೀವಿ. ಈ ತರ ಪೂಜೆ ಮಾಡ್ಲೇಬೇಕು. ನೋಡೋಣ, ನಮ್ ಗಂಗಾರನ್ ಕೇಳ್ತೀನಿ. ಅತ್ತ ಗಂಗಾ ಹಿಡ್ಕೊ, ಮಾತಾಡು, ಹೇಳು.
ಊರ ಹಬ್ಬ ಅಣ್ಣ ತಮ್ಮಗಳು ಎಲ್ಲ ಸೇರ್ ಮಾಡೋ ನಾಗರು ತುಂಬಾ ವಿಶೇಷವಾದ್ದು.
ಹಾ
ವರ್ಷಕ್ಕೊಂದ್ಸತಿ ಮಾಡ್ತೀವಿ.
ಹಾ
ಇದೇ ಹಬ್ಬದಲ್ಲಿ ಎಲ್ಲಾ ಅಣ್ಣ ತಮ್ಮಗಳು ಸೇರ್ಕೊಂತೀವಿ.
ಹಾ ಹಾ ಓಕೆ.
ಇದೇ ವಿಶೇಷ.
ಎಲ್ಲ ಪೂಜೆ ಆದ್ಮೇಲೆ ಹಾಲು ಎಲ್ಲ ಎರೆದ್ಮೇಲೆ ನೋಡಿ ಈ ತರ ನಾವು ಹುತ್ತದ ಮಣ್ಣು ಹಚ್ಕೋಬೇಕು. ಇಲ್ಲಿ ಒಕ್ಲಕ್ಕೆ ಒಕ್ಲಕ್ಕೆ ಒಂದ್ ಸ್ವಲ್ಪ ಚುಚ್ಚಿನಿ ಈ ತರ ಹಚ್ಕೊಂತೀವಿ. ಹ್ಮ್ ಅಂದ್ರೆ ಇದ್ರದ್ದು ಹಿಂದಿನ ಉದ್ದೇಶ ಏನಂತಂದ್ರೆ ಯಾವುದೇ ಕಾಯಿಲೆ ಆಗ್ಲಿ ಇದು ಬರ್ದಂಗೆ ಸ್ಕಿನ್ ಪ್ರಾಬ್ಲಮ್ ಬರ್ದೇ ಇರೋ ತರ ಹಚ್ಕೊಂತೀವಿ. ಎಲ್ಲ ಆಯ್ತು. ಇವಾಗ ನೋಡಿ ಪಲ್ಲಾರನ್ನ ಎಲ್ಲಾರ್ಗು ತಿದ್ದಿತ್ತಾರೆ. ಎಲ್ಲಾರು ಯಾರ್ಯಾರು ತಂದಿದಾರೋ ಎಲ್ಲಾರನು ಕೊಡ್ತಾರೆ. ನಾವು ಅಷ್ಟೇನೆ ಎಲ್ಲಾರ್ಗು ಕೊಡ್ತೀವಿ. ನಮ್ಮೂರಿನ ಗೌಡ್ರಿದ್ದಾರೆ, ಗೌಡ್ರನ್ನ ಮಾತಾಡಿಸ್ತೀನಿ.
ಹಾ, ನಾವು ಇಲ್ಲಿ ಸಂತೋಷವಾಗೆಲ್ಲ ಅಣ್ಣ ತಮ್ಮಳೆಲ್ಲ ಸೇರ್ಕೊಂಡು ಬಹಳ ವರ್ಷಕ್ಕೊಂದ್ಸರಿ ಬಹಳ ಸಂತೋಷವಾಗಿ ಅಭಿವೃದ್ಧಿಯ ಪೂಜೆ ಮಾಡ್ತಾ ಇದೀವಿ.
ಗೌಡ್ರೆ ತಗೊಳ್ರಿ. ಹಾ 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 ಹಾ
ನಾವು ಈಗೆಲ್ಲ ಒಂದು ವರ್ಷಕ್ಕೊಂದ್ಸರಿ ಎಷ್ಟು ಜನ ಸೇರ್ಕೊಳ್ಳೋದು.
ಹಾ ಎಲ್ಲಾರು ಒಟ್ಟಿಗೆ.
ಇನ್ನು ಸಾಯಂಕಾಲ ಎಲ್ಲ ಒಟ್ಟಿಗೆ ನಾವೇನ್ ಅಣ್ಣ ತಮ್ಮಳಿದೆ ಎಂಬತ್ತು ಮನೆಯವರು ಒಟ್ಟಿಗೆ ಎಂಬತ್ತು ಮನೆಯವರು.
ಹಾ ಹಾ ಹಾ
ಇವತ್ತು ಮತ್ತೆ ನಮ್ಮ ತಾಯಿ ಬನಶಂಕರಿ ಇದಕ್ಕೆ ಸಾಯಂಕಾಲ ಮತ್ತೆ ಸೇರ್ಕೊಂತೀವಿ.
ಹಾ ಹಾ ಎಲ್ಲ ಈ ತರ ಎಲ್ಲಾರ್ಗು ಇದನ್ ಕೊಡ್ತಾರೆ, ಮಡ್ಲು ತುಂಬ್ತಾರೆ.
ಒಡ್ಲು ತುಂಬ್ತಾರೆ.
ದೊಡಮ್ಮ ನೋಡಿ ಮಡ್ಲು ತುಂಬ್ತಾ ಇದ್ದಾರೆ ಎಲ್ಲಾರ್ಗುನು. ಎಷ್ಟು ಇದನ್ ಮಾಡ್ತಾರೆ, ಮಡ್ಲಕ್ಕಿ ರೆಡಿ ಮಾಡಿರ್ತಾರೋ ಅದನ್ನ ಎಲ್ಲಾರ್ಗು ತುಂಬ್ತಾರೆ. ಪಲಾರ ಕೊಡ್ತಾ ಇದ್ದಾರೆ ನೋಡ್ರಿ. ಎಲ್ಲಾರನು ಅವ್ರು ತಂದಿದ್ ಪಲ್ಲಾರನ ಹಂಚುತ್ತಾರೆ ಈ ತರ. ಎಲ್ಲಾರು ಕುತ್ಕೊಂಡು ನೋಡಿ ಈ ತರ ಕುತ್ಕೊಂಡು ಪಲ್ಲಾರ ಎಲ್ಲ ತಿಂದಾದ್ಮೇಲೆ ಮತ್ತೆ ಹೊರಡ್ತೀವಿ ನಾವು ಮನೆ ಕಡೆಗೆ. ಮಾತಾಡ್ತಾರೆ ಅಣ್ಣ, ಇಲ್ಲಿ ಬಂದು ಯಾಕೆ ಮಾಡ್ತೀವಿ ಅಂತ ನಿಮ್ ಕಡೆಯಿಂದ ನಿಮ್ಗೆ ಗೊತ್ತಿರೋ ಮಾಹಿತಿ.
ಹ್ಮ್
ಯಾಕೆಂದ್ರೆ ಇವಾಗಿನ ಜನ್ರೇಷನ್ ನೀವು ಅಂದ್ರೆ ಹಳಬ್ರು ಮಾ ಅಂದ್ರೆ ನಮ್ಮ ಹಿರಿಯರು ಮಾಡ್ಕೊಂಡ್ ಬರ್ತಾ ಇದ್ರಲ್ಲ, ಅದ್ರ ಪ್ರಕಾರನೇ ನಡ್ಕೊಂಡ್ ಬರ್ತಾ ಇದ್ರಲ್ವಾ?
ಹ್ಮ್ ಹಾಂ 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 ಹ್ಮ್
ಇವಾಗ ನಿಮ್ಮ ಅನ್ಸಿಕೆ ಏನು ಇದ್ರದ್ದು?
ಈಗ ಈ ವಿಶೇಷವಾದಂಥ ಗೌರಿ ಹಬ್ಬದ ಈಗ ನಾಗರ ಪಂಚಮಿ ಅಂತ ಹೇಳಿ ಮಾಡ್ತಾ ಇದೀವಿ.
ಹಾ ಹಾ
ಈಗ ಸೋಮನಹಳ್ಳಿ ಗ್ರಾಮಸ್ಥರೆಲ್ಲ ಪೂರ ಮತ್ತೆ ಹಿರಿಯೂರು, ಬೊಬ್ಬೋರು ಮತ್ತೆ ಸೋಮನಹಳ್ಳಿ ಸುತ್ತಮುತ್ತ ಗ್ರಾಮದವರೆಲ್ಲ ಬಂದು ಇಲ್ಲಿ ನಾಗಪಂಚಮಿ ಪೂಜೆಯನ್ನು ಪೂಜೆ ಮಾಡ್ತಾರೆ.
ಹಾ ಓಕೆ ಹಾ
ಅವ್ರಿಗೆ ಏನೇ ಕ- ಕಷ್ಟ ಕರ್ಮಗಳಿದ್ರು ಆ ದೇವರು ಕಾಪಾಡ್ತಾನೆ ಅಂತ ಹೇಳಿ ಇವತ್ತಿನ ವಿಶೇಷ ಪೂಜೆಯನ್ನು ಇಲ್ಲಿ ಸಲ್ಲಿಸ್ತಾರೆ.
ಹಾ ಹಾ ಹಂಚುತ್ತಾರೆ ಅವ್ರು ಪಲ್ಲಾರ್ನ
ಹಾ, ಹ್ಮ್ ಎಲ್ಲ ಹಂಚ್ಕೊಂಡು ಪಲ್ಲಾರ ತಿಂತಾರೆ.
ತಿಂತಾರೆ.
ಇದು ಸೋಮೇಹಳ್ಳಿ ಗ್ರಾಮದ ಒಂದು ವಿಶೇಷ ಪೂಜೆ ಆಗಿದೆ.
ಹಾ, ಪೂಜೆ ಎಲ್ಲ ಆಯ್ತು. ಇವಾಗ ಸೀದಾ ನಾವು ತೋಟಕ್ಕೆ ಹೊರಡ್ಬೇಕು. ಹೊರಡ್ತೀವಿ, ಅಲ್ಲಿ ನಾಗರು ಮಾಡ್ಬೇಕು. ಇವಾಗ ಹೊರಡ್ತೀವಿ. ಯಾರು ಹಾ, thank you thank you.